ಬೆಳಗುವ ಬೆಳಕ ಬೆನಕ ಬೆನಕ ಏಕದಂತ ಪಚಕಲ್ಲು ಪಾನಿಗಳು.
ಪ್ರಾರ್ಥನೆ ನಡೆಸಿರ್ತಕ್ಕಂಥ ಗಾಯತ್ರಿ ಧನ್ಯವಾದಗಳು. ಈಗ ಸ್ವಾಗತ. ಜಯಂತಿ ನೋಡಲ್ ಅಧಿಕಾರಿಗಳ ಪರವಾಗಿ ಬಯಸ್ತಾ ಇದ್ದೀನಿ. ರೇಷ್ಮೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅವ್ರಿಗೂ ಸ್ವಾಗತನ ಬಯಸ್ತಾ ಇದ್ದೀನಿ.
ಶಿಕ್ಷಕರಾಗಿ ತಾಂತ್ರಿಕ ಸೇವಾ ಕೇಂದ್ರ ದಿಬ್ಬೂರಹಳ್ಳಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈ 2025-26ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯಲ್ಲಿ ರೈತರಿಗೆ ತಮ್ಮ ಸ್ವಂತ ಜಮೀನುಗಳಲ್ಲಿ ಹಿಪ್ಪನೇರಳೆ ನಾಟಿ ಮಾಡಲು ಮತ್ತು ನರ್ಸರಿ ಬೆಳೆಸಲು ಮತ್ತು ಮಳೆಯಾಶ್ರಿತ ಪ್ರದೇಶದಲ್ಲಿ ಮರ ಪದ್ಧತಿಯಲ್ಲಿ ಹಿಪ್ಪನೇರಳೆ ಬೆಳೆಸೋದಕ್ಕೆ ಮೂರು ಕಾಮಗಾರಿಗಳ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರಾದರೂ ನರ್ಸರಿ ಮಾಡೋದಾಗಲಿ, ಹೊಸದಾಗಿ ಹಿಪ್ಪನೇರಳೆ ನಾಟಿ ಮಾಡೋದಾಗಲಿ ಮತ್ತು ಮಳೆಯಾಶ್ರಿತ ಪ್ರದೇಶದಲ್ಲಿ ಮರ ಪದ್ಧತಿ ಅಲ್ಲಿ ಹಿಪ್ಪನೇರಳೆ ನಾಟಿ ಮಾಡೋದಾದರೆ ಮೊದಲು ಮ್ಯಾನ್ಯುವಲ್ ಇದು ಕ್ರಿಯಾಯೋಜನೆ ಮಾಡ್ತಾ ಇದ್ದೀವಿ. ನೀವೆಲ್ಲ ನಮ್ಗೆ ಅರ್ಜಿ ಕೊಡ್ತಾ ಇದ್ರಿ. ನೀವು ಫೋನ್ ಮಾಡಿ ಹೇಳಿದ್ರು ಕೂಡ ನಾನು ಬರ್ಕೊಂಡು ನಾನೇ ಕ್ರಿಯಾಯೋಜನೆ ಮಾಡ್ಕೊಂಡು ಪಂಚಾಯತಿಂದ ತಗೊಂಡು ಅನುಮೋದನೆ ತಗೊಂಡು, DPS ಇಂದ ಅನುಮೋದನೆ ತಗೊಂಡು, ZP ಇಂದ ಅನುಮೋದನೆ ತಗೊಂಡು ಅಪ್ರೂವಲ್ ಆದ್ಮೇಲೆ ತಮ್ಮ ಕಾಮಗಾರಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ವಿ. ಇವಾಗ ಆ ಥರ ಇಲ್ಲ, ಆನ್ಲೈನ್ ಬಂದಿದೆ. ಕ್ರಿಯಾಯೋಜನೆ ಆನ್ಲೈನಲ್ಲಿ ಮಾಡಬೇಕು. ಯಾರಾದರೂ ನಾಟಿ ಮಾಡೋರು ಮತ್ತು ನರ್ಸರಿ ಮಾಡೋರು ಮಳೆ ಪದ್ಧತಿ, ಮಳೆಯಾಶ್ರಿತ ಪದ್ಧತಿಯಲ್ಲಿ ಮರ ಪದ್ಧತಿ ಮಾಡೋರು ಇದ್ದರೆ ತುರ್ತಾಗಿ ನಮಗೆ ತಮ್ಮದು ಪಾಣಿ ಮತ್ತು ಆಧಾರ್ ಕಾರ್ಡ್, ಇದು ಸಾರಿ, ಜಾಬ್ ಕಾರ್ಡ್ ಕೊಟ್ಟರೆ ನಾವು ಕ್ರಿಯಾಯೋಜನೆಯಲ್ಲಿ ಸೇರಿಸ್ಬಿಟ್ಟು ಅದು ಪ್ರೀ GPS photo ಕೇಳ್ತದೆ. ನಾವು ಮತ್ತೆ ತಮ್ಮ ಜಮೀನಿಗೆ ಬಂದು ಪ್ರೀ GPS photo ತಗೊಂಡು ಅಪ್ರೂವ್ ಮಾಡಿಸಿ ಕಾಮಗಾರಿಗೆ ಮಾಡ್ಸೋಕೆ ಅವಕಾಶ ಮಾಡಿಕೊಡ್ತೀವಿ. ತುರ್ತಾಗಿ ಮಾಡೋರು ಇದ್ದರೆ ನಮ್ಗೆ ಅರ್ಜಿ ಕೊಡಬೇಕು. ಮತ್ತು ಅದೇ ರೀತಿ ಇಲಾಖೆ ಯೋಜನೆಗಳು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಹನಿ ನೀರಾವರಿ ಅಳವಡಿಸೋಕ್ಕೆ ಸಹಾಯಧನ ಇದೆ. 75% ಇದೆ. ಕನಿಷ್ಠ ಅರ್ಧ ಎಕರೆ, ಗರಿಷ್ಠ 5 ಎಕರೆವರೆಗೂ ಪ್ರಾವಿಷನ್ ಇದೆ. ಅದಕ್ಕೂ ಕೂಡ ಯಾರಾದರೂ ಇದ್ದರೆ ಅರ್ಜಿ ಕೊಡಬೇಕು. ಮತ್ತು ಕೇಂದ್ರ ಪುರಸ್ಕೃತ ಸಿಲ್ಕ್ ಸಮಗ್ರ ಯೋಜನೆ ಅಡಿಯಲ್ಲಿ ಹುಳು ಸಾಕಾಣಿಕೆ ಮನೆ ಕಟ್ಟೋದಕ್ಕೂ ಕೂಡ ಅವಕಾಶ ಇದೆ. ಹುಳು ಸಾಕಾಣಿಕೆ ಮನೆ ಅಂದರೆ ಪೂರ್ವ ಪಶ್ಚಿಮ 50, ಉತ್ತರ ದಕ್ಷಿಣ 20 ಒಳಾಯ ಬಂದರೆ ಅದಕ್ಕೆ 1000 ಚದರ ಹುಳು ಸಾಕಾಣಿಕೆ ಮನೆ ಅಂತೀವಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಬೆಳೆಗಾರರಿಗೆ 4,05,000 ಸಬ್ಸಿಡಿ ಇದೆ. ಸಾಮಾನ್ಯ ಬೆಳೆಗಾರರಿಗೆ 3,37,500 ಸಬ್ಸಿಡಿ ಇದೆ. ಇನ್ನೊಂದು 600 ಚದರಡಿ ಹುಳು ಸಾಕಾಣಿಕೆ ಮನೆ. 600 ಚದರಡಿ ಹುಳು ಸಾಕಾಣಿಕೆ ಮನೆ ಅಂದರೆ ಪೂರ್ವ ಪಶ್ಚಿಮ 30, ಉತ್ತರ ದಕ್ಷಿಣ 20 ಒಳಾಯ ಬಂದರೆ ಅದಕ್ಕೆ 600 ಚದರಡಿ ಹುಳು ಸಾಕಾಣಿಕೆ ಮನೆ ಅಂತೀವಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಬೆಳೆಗಾರರಿಗೆ 2,92,500 ರೂಪಾಯಿ ಸಬ್ಸಿಡಿ ಇದೆ. ಸಾಮಾನ್ಯ ಬೆಳೆ. ಇನ್ನು ಇಲಾಖೆಯಿಂದ ಸೋಂಕು ನಿವಾರಕಗಳು, ಸೋಂಕು ನಿವಾರಕ ಅಂದ್ರೆ ರೇಷ್ಮೆ ಹುಳು ಸಾಕಾಣಿಕೆ ಮಾಡೋರಿಗೆ ಮನೆ ತೊಳೆಯೋಕ್ಕೆ ಡೆಟಾಲು, ಹುಳುಗಳಿಗೆ ಹಾಕೋದಕ್ಕೆ ಪೌಡ್ರು, ಸುಣ್ಣ ಅದೆಲ್ಲ ಮತ್ತು ಅದನ್ನು ಉಚಿತವಾಗಿ ಸರಬರಾಜು ಮಾಡೋದು. ನಮ್ಮ ದಿಬ್ಬೂರ TSC ವ್ಯಾಪ್ತಿಯಲ್ಲಿ
ಇಲಾಖೆಯಿಂದ ಬೇಡಿಕೆ ನಮ್ಮಲ್ಲಿ ಲಭ್ಯ ಇರುವಂಥ ಸಸಿಗಳನ್ನ ರಿಯಾಯಿತಿ ದರದಲ್ಲಿ 3 ವರ್ಷ ಅನುದಾನ ಕೊಡುವ ಯೋಜನೆ ಒಂದಿದೆ. ಅದು ಕೃಷಿ KAPY ಅಂತ, ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ. ಹಾಗೂ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆರೆ, ಕುಂಟೆ, ಗೋಮಾಳ, ಸ್ಮಶಾನ ಎಲ್ಲದರಿಂದ ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮುಖಾಂತರ ಸಸಿಗಳನ್ನು ಬೆಳೆಸ್ತೀವಿ. ನಿಮಗೆ ರೈತರಿಗೆ ಸಸಿ ಬೇಕಾದ ಸಸಿಗಳು.
ಯಾರ್ಯಾರು ಹೊಸದಾಗಿ ನಾಟಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ನೆಕ್ಸ್ಟ್ ಮುಂದಿನ ವರ್ಷದಲ್ಲಿ ಕೆಲಸಗಳನ್ನ ಮಾಡೋದಕ್ಕೆ, ಕಾಮಗಾರಿಗಳನ್ನು ಮಾಡೋದಕ್ಕೆ ಇವಾಗಲೇ ನೀವು ಈ ಒಂದು ಗ್ರಾಮ ಸಭೆಯಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಂಡು ಅಪ್ರೂವಲ್ಗೆ ನಿಮ್ಮ ಹೆಸರುಗಳನ್ನು ಸೇರಿಸಿ ಯಾವ ಬೆಳೆ ಏನು ಅಂತ ಅಂದ್ಬಿಟ್ಟು ನೀವು ಇಲ್ಲಿ ಸೇರಿಸ್ಬೇಕಾಗುತ್ತೆ. ಮತ್ತು ಇದು ಬಿಟ್ಟು ನಿಮಗೆ ಬೇರೆ ಅಂತಂದರೆ ಈಗ ತುಂಬ ಜನಕ್ಕೆ ಈರುಳ್ಳಿ ಶೇಖರಣಾ ಘಟಕಗಳು ನರೇಗಾದಲ್ಲಿ ಕೊಡೋದಿಲ್ಲ ಅಂತ ನಾವು ಈಗಾಗಲೇ ತಿಳಿಸಿದ್ದೀವಿ. ಮತ್ತು ತುಂಬ ಜನ ತಪ್ಪು ತಿಳ್ಕೊಂಡಿದ್ದೀರಾ, ನರೇಗಾ ಯೋಜನೆ ಅಡಿಯಲ್ಲಿ ಯಾವುದೇ ಕಾರಣಕ್ಕೂ ಈರುಳ್ಳಿ ಶೇಖರಣಾ ಘಟಕಗಳು ನಾವು ಕೊಡ್ತಾ ಇಲ್ಲ. ಹಾಗಾಗಿ ಯಾರೂ ಅಷ್ಟೇ ನರೇಗಾ ಯೋಜನೆಯಲ್ಲಿ ಹಾಕಬೇಕು ಅಂತ ಯಾರು ಬರಬೇಡಿ. ಮತ್ತು ಗಿಡಗಳು ಯಾವುದೇ ಆಗಲಿ, ಹಣ್ಣಿನ ಬೆಳೆಗಳು, ಮಾವು, ಸೀಬೆ, ದಾಳಿಂಬೆ, ದ್ರಾಕ್ಷಿ, ಗೋಡಂಬಿ, ನೇರಳೆ ಈ ಥರ ಬೆಳೆಗಳಿಗೆ ನಾವು ಕ್ರಿಯಾ ಯೋಜನೆಯಲ್ಲಿ ಸೇರಿಸ್ಕೊಳ್ಳೋಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಆ ಒಂದು ಬೆಳೆಗಳಿಗೆ ಮಾತ್ರ ನೀವು ಇದು ಹೂವಿನ ಬೆಳೆಗಳು ಬಂದರೆ ಗುಲಾಬಿಗೆ ಕೊಡ್ತಾ ಇದ್ದೀವಿ. ಅದು ಬಿಟ್ಟರೆ ಬೇರೆ ಯಾವುದು ತರಕಾರಿ ಆ ಥರ ಏನೂ ಕೊಡೋದಿಲ್ಲ. ಬರೀ ಹಣ್ಣುಗಳು ಮತ್ತು ಹೂವಿನ ಗಿಡಗಳಲ್ಲಿ ಗುಲಾಬಿಗೆ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ. ಬೇರೆದು ಬಿಟ್ಟರೆ ನಮ್ಮಲ್ಲಿ ನೀವು ಸಲಹೆಗಳಾಗಲಿ ಏನೇ ಆಗಲಿ ನೀವು ಕಚೇರಿಗೆ ಬಂದು ನಮ್ಮನ್ನು ಸಂಪರ್ಕಿಸಿ ನಿಮಗೆ ಎಲ್ಲ ವಿಧವಾದ ಮಾಹಿತಿನ ನಾವು ಕೊಡೋಕ್ಕೆ ಸಿದ್ಧರಿದ್ದೀವಿ.
ಹಾಗೂ ಇಲ್ಲಿನ ಯಾಕಂದ್ರೆ ಗ್ರಾಮ ಸಭೆ ಅಂದ್ರೆ ವಾರ್ಡ್ ಸಭೆ ಮಾಡಿಕೊಂಡು ಗ್ರಾಮ ಸಭೆಗೆ ಬಂದಿರೋದು. ವಾರ್ಡ್ ಸಭೆಯಲ್ಲಿ ಏನು ಬರ್ಕೊಟ್ಟಿದ್ದಾರೆ ಅದನ್ನು ಅದು ಅನುಮೋದನೆ ಮಾಡಬೇಕು. ಅಲ್ಲಿ ತಪ್ಪಿರೋದು ಅಂತ ಇಲ್ಲಿ ಗ್ರಾಮ ಸಭೆಯಲ್ಲಿ ಯಾರನ್ನ ಬರ್ಸ್ದಿರ ಇರೋದು, ಯಾವ್ದನ್ನ ಕಾಮಗಾರಿಗಳು ಗೊತ್ತಿರೋದನ್ನು ಬರ್ಸ್ಬೇಕಾಗಿದ್ರೆ ಈ ಗ್ರಾಮ ಸಭೆ ಮಾಡೋದು. ಈ ಗ್ರಾಮ ಸಭೆಯಲ್ಲಿ ಬರ್ಸ್ದಿರಾನೆ ವಾರ್ಡ್ ಸಭೆಯಲ್ಲಿ ಏನಾಗಿದೆ ಏನೋ ಅಂತ ತಿಳ್ಕೊಳ್ದಿರಾನೆ ಇಲ್ಲಿ ಅಧಿಕಾರಿಗಳು ಮುಂದೆ ಏನು ಹೆಸರು ಪ್ರಸ್ತಾಪ ಇದ್ದೇನೆ, ನಮ್ಗೆ ಅದು ಬೇಕು ಇದು ಬೇಕು ಅಂತ ಬಂದು ಗಲಾಟೆ ಮಾಡ್ತಾರೆ. ಇವತ್ತು ಗ್ರಾಮ ಸಭೆ ಯಾವಾಗೂ ಡೈಲಿ ನಡೆಯುವಂಥ ಗ್ರಾಮ ಸಭೆ ಅಲ್ಲ, ಇವಾಗ ತಿಂಗಳಿಗೋ 2 ತಿಂಗಳಿಗೋ ಗ್ರಾಮ ಸಭೆ ನಡೆಯುತ್ತೆ. ಆ ಗ್ರಾಮ ಸಭೆಗೆ ಬಂದು ನಮ್ಮ ಊರಿಗಿಂತ ಇಂಥದ್ದು ಬೇಕು, ನಮಗೆ ಇಂಥದ್ದು ಬೇಕು ಅಂತ ಅರ್ಜಿ ಕೊಟ್ಟು ಆ ಕೆಲಸಗಳು ಯಾವಾಗ ಬೇಕು, ಯಾವಾಗ ಮುಂಚಾಣೆ ಮಾಡಬೇಕು ಅನ್ನೋದನ್ನ ಸ್ವಂತ ದನದ ಶೆಡ್ ಆಗೋದು, ಯಾವ್ದನ್ನ ಕಾಮಗಾರಿಗಳು ನಿಂತೋಗಿದ್ರೆ ಅವ್ರ ಅರ್ಜಿಗಳನ್ನು ಕೊಟ್ಟು ಮಾಡಿಸ್ಕೋಬೇಕು. ಅದನ್ನು ಬಿಟ್ಟುಬಿಟ್ಟು ಇವಾಗ ಎಲ್ಲೋ ಇವಾಗ ಕಾಲ ಕಳೀತಾರೆ, ಬಸ್ ಸ್ಟ್ಯಾಂಡಲ್ಲೇ ಕಾಲ ಕಳೀತಾರೆ, ರಚ್ಕಟ್ಟೆ ಮೇಲೆ ಕೂತ್ಕೊಂಡು ಕಾಲ ಕಳೀತಾರೆ, ಇಂಥದಕ್ಕೆಲ್ಲ ವೇಸ್ಟ್ ಮಾಡ್ತಾರೆ ಕೆಲಸಗಳು. ಒಂದು ಗ್ರಾಮ ಸಭೆಯನ್ನು ಬಂದಾಗ ಆ ಗ್ರಾಮ ಸಭೆಗೆ ಒಂದು ಅವರ ಇಚ್ಛಾಶಕ್ತಿ ಏನಿದೆ ಅಂತ ಹೇಳಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಇವಾಗ ನಮ್ಮ ಫಾರೆಸ್ಟ್ ಇಲಾಖೆಯವರು ಎಲ್ಲನ ಬರಡು ಭೂಮಿ ಇದ್ರೆ ನಾವು ಗಿಡ ನಾಟಕ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಫಾರೆಸ್ಟ್ ಅವರು ಮಾಡ್ತಾ ಇರೋ ಕೆಲಸ ಏನಂದ್ರೆ, ಗಿಡಗಳು ನಾಟಿ ಮಾಡೋಕ್ಕೆ ಕೊಡ್ತಾರೆ, ಅದನ್ನು ಫಾರೆಸ್ಟ್ ಇಲಾಖೆಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆವಾಗ ರೈತರಿಗೆ ಅನಾನುಕೂಲ ಆಗ್ತಾ ಇದೆ. ಇವಾಗ ಗೋಮಾಳ ಜಾಗಗಳಲ್ಲಿ ಈ ಗಿಡ ನಾಟಿ ಮಾಡೋದು, ಅಲ್ಲಿ ದುಡ್ಡುಗೋಸ್ಕರ ಯಾರೋ ಒಬ್ಬರು ಹೋಗೋದು, ಕೆಲಸ ಮಾಡೋದು, ಆ ಗಿಡ ನಾಟಿರೋದು ನಮ್ಮದೇ ಅಂತ ಅಂದ್ಬಿಟ್ಟು ಅವರು ಫಾರೆಸ್ಟ್ ಅವರು ರೈತರಿಗೆ ತೊಂದರೆ ಮಾಡಿಬಿಟ್ಟು ಗೋಮಾಳನೂ ಇಲ್ಲ, ರೈತರಿಗೂ ಅನುಕೂಲ ಇಲ್ಲ, ಹಂಗೆ ಮಾಡ್ತಾ ಇದ್ದಾರೆ. ಅಂಥದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು. ಯಾಕಂದರೆ ಸ್ವಂತ ಜಮೀನುಗಳು ಮಾಡ್ಕೊಳ್ಳಿ. ಈ ಗೋಮಾಳಗಳ ಜಾಗಗಳೆಲ್ಲನೂ ಏನು ಮಾಡ್ತಾ ಇದ್ದಾರೆ, ಅವರೇ ಸ್ವಂತಕ್ಕೆ ಮಾಡ್ಕೊಂಡ್ಬಿಟ್ಟು ಇವಾಗ ಎಲ್ಲನೂ ನಮ್ಮ ತಾಲೂಕಲ್ಲಿ ಜಾಸ್ತಿ ಇದು ಮಾಡಿರೋದಂದ್ರೆ ಫಾರೆಸ್ಟ್ ಅವರಿಂದನೇ ಕಿರಿಕ್ ಬರ್ತಾ ಇರೋದು ಜಮೀನುಗಳ ವ್ಯವಹಾರದಲ್ಲಿ. ಅಂಥದಕ್ಕೆ ಅವಕಾಶ ಕೊಡಬಾರ್ದು. ಆದ್ದರಿಂದ ಇವಾಗ ಯಾವುದಾದ್ರೂ ನಿಮ್ಮ ಸ್ವಂತ ಕೆಲಸಗಳಿರ್ಬೋದು, ಊರಿನ ಕೆಲಸಗಳಿರ್ಬೋದು, ಯಾವುದಾದ್ರೂ ಬೇಕಾಗಿರೋ ಅರ್ಜಿ ಮುಖಾಂತರ ಕೊಟ್ಟರೆ ಅದನ್ನು ಪಂಚಾಯತಿ ಮುಖಾಂತರ ಮಾಡಿಸಿ ಅದನ್ನು ಸಾಮಾನ್ಯ ಸಭೆಯಲ್ಲಿ ಇಟ್ಟು ನಿಮ್ಮ ಕೆಲಸಗಳು ಮಾಡ್ಕೊಳ್ಳೋಕೆ ಅವಕಾಶ ಮಾಡ್ಕೊಳ್ತಾರೆ. ಇಷ್ಟು ಮಾಡ್ಕೊಡಲು ಅವಕಾಶ ಮಾಡ್ಕೊಡ್ತೀವಿ ಎಲ್ಲರೂ.
ಏನಾದರೂ ವರ್ಕ್ಗಳು ಸೇರಿಸದೆ ಹೋದರೆ ಇಂದೂ ಸಹ ಸೇರಿಸೋದಕ್ಕೆ ಅವಕಾಶ ಇದೆ. ಅದರಲ್ಲಿ ಗ್ರಾಮ ಪಂಚಾಯತಿಯಿಂದ ಏನೇನು ಕಾಮಗಾರಿಗಳನ್ನು ಕೈಗೊಳ್ಳಬಹುದು ಅಂದರೆ, ಮೊದಲನೇದಾಗಿ ವೈಯಕ್ತಿಕ ಕಾಮಗಾರಿಗಳು, ಕುರಿ ಶೆಡ್ಡು 70,000, 11,000 ಪಂಚಾಯತಿಯಿಂದ ಮಾಡಿಕೊಡ್ತಕ್ಕಂಥ ವರ್ಕ್ಗಳು.
ಪಂಚಾಯತಿಯಿಂದ ಹಂಗೆ ಹೇಳು ಕೆಲವರು.
ಪಂಚಾಯತಿ ರೀತಿಯಲ್ಲಿ ಎರೆಹುಳು ಘಟಕ ಇರ್ಬೋದು, ಬದುಗಳು, ಕೃಷಿ ಹೊಂಡ ಇಂಥವೆಲ್ಲ. ಅದೇ ರೀತಿಯಲ್ಲಿ ಸಮುದಾಯ ಕಾಮಗಾರಿಗಳು, ಇದು ಕೆರೆಯಲ್ಲಿ ಹೂಳು ತೆಗೆಯೋದು, ನೀರಿನ ಹೊಂಡ, ಗೋಕುಂಟೆ, ಮತ್ತೆ ಯಾವ್ದಾದ್ರು ಕಟ್ಟೆ ರಿಪೇರಿಗಳು ಇರ್ತಕ್ಕಂಥದ್ದು ಅಂಥವು ಮಾಡ್ಕೊಬೋದು. ಮತ್ತೆ ಕಾಲುವೆಗಳೇನಾದ್ರೂ ಮುಚ್ಚೋಗಿದ್ರೆ ಕಾಲುವೆಗಳ ನಿರ್ಮಾಣ ಮಾಡ್ಕೊಬೋದು. ಇದೆಲ್ಲ ಕಾಮಗಾರಿಗಳನ್ನ ತಾವು ಯಾವ್ದಾದ್ರು ನಿಮ್ಮ ಆಸುಪಾಸು ಅಂದ್ರೆ ಸರ್ಕಾರಿ ಕಮ್ಯುನಿಟಿ ವರ್ಕ್ಗಳೆಲ್ಲ ಸರ್ಕಾರಿ ಜಮೀನುಗಳಲ್ಲಿ ಮಾಡ್ಕೊಬೇಕು. ವೈಯಕ್ತಿಕ ಕಾಮಗಾರಿಗಳೆಲ್ಲ ನಿಮ್ಮ ವೈಯಕ್ತಿಕವಾಗಿ ಮಾಡ್ಕೊಬೋದು. ಇಷ್ಟು ಹೇಳಲಿಕ್ಕೆ ಅವಕಾಶ.
ಸ್ಕೀಮ್ ಇದು. ಇಷ್ಟೆಲ್ಲ ಇಟ್ಕೊಂಡು ಸರ್ ಎಲ್ಲ ಕೆಲಸ ಮಾಡ್ತಾರೆ, ಪಂಚಾಯತಿಯಿಂದ ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ, ಜನರು ಕೆಲಸ ಮಾಡ್ತಾರೆ, ಯಾರು ಏನು ಬೋಗಸ್ ಮಾಡಲ್ಲ. ಇಂಜಿನಿಯರ್ ಏನು ಪ್ಲಾನ್ ಕೊಟ್ಟಿದ್ದಾರೆ ಎಲ್ಲ ಕೆಲಸ ಮಾಡ್ತಾರೆ, ಎಲ್ಲ ಕರೆಕ್ಟಾಗಿ ಮಾಡ್ತಾರೆ. ಮೇಡಮ್, ನೀವು ನೋಡಲ್ಲ ಆಫೀಸರ ಈ ಗ್ರಾಮ ಸಭೆಗೆ ಬಂದು? ಹೌದು ಸರಿ. ಮತ್ತೆ ಮೇಡಮ್ ಅವ್ರು ಬಂದಿದ್ದಾರೆ, ಪೇಪರ್ ಅವ್ರು ಬಂದಿದ್ದಾರೆ. ಬೇಕಾದ್ರೆ ಶಿಡ್ಲಘಟ್ಟ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರಲ್ಲ ಇವರು ಚಂದ್ರಪ್ಪ ಸಹಾಯಕ ನಿರ್ದೇಶಕರು, ಅವರು ಚಿತ್ರಹಿಂಸೆ ಕೊಡ್ತಾರೆ. ಫೈನಲ್ ಏನಾದರೂ ಆ ದುಡ್ಡು ಬರ್ಬೇಕಂದ್ರೆ, ಹಣ ಬರ್ಬೇಕಂದ್ರೆ ಅವರು ಕೂಡ ಚಿತ್ರಹಿಂಸೆ ಯಾರು ಕೊಡಲ್ಲ. ಬಿಲ್ ಹಾಕಬೇಕು, ಅವ್ರು ತಗೊಳ್ಳೋ ಪರ್ಸೆಂಟೇಜ್ ಅವ್ರು ಏನು ಕೇಳಿದ್ರೆ ಪರ್ಸೆಂಟೇಜ್ ಕೊಡಬೇಕು. ಪರ್ಸೆಂಟೇಜ್ ಕೊಟ್ಟರು ಒಂದು ಕೆಲಸಕ್ಕೆ ಒಂದು ಸರಿ ಹೋಗ್ಬೋದು, 100 ಸರಿ ಓಡಾಡಿಸ್ಕೊಂತಾರೆ ಅವ್ರ ಡಿಪಾರ್ಟ್ಮೆಂಟ್. ಅವ್ರು ಕೂಡ ಈ ಹಿಂಸೆ ಈ ಸ್ಟೇಟಲ್ಲೇ ಯಾರು ಕೊಡಲ್ಲ, ಆ ಥರ ಹಿಂಸೆ ಕೊಡ್ತಾ ಇದ್ದಾರೆ. ಮೇಡಮ್, ನೀವು ನೋಡಲ್ ಆಫೀಸರಾಗಿ ಬಂದಿದ್ದೀರಾ, ಈ ಮೀಟಿಂಗ್ ಬಂದಿದ್ದೀರಾ, ನೀವು ಈ ವಿಚಾರ ತಿಳ್ಕೋಬೇಕು. ನೀವು ಮೀಡಿಯಾದವರು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಆ ಒಬ್ಬ ಅಧಿಕಾರಿ, ಅವ್ರ ಅಧಿಕಾರಿ ಅಲ್ಲ ಅವರು, ಅವರಷ್ಟು ಬ್ಲಾಕ್ ಮೇಲು, ಅವರಷ್ಟು ವಸೂಲಿ ಮಾಡೋರು, ಅವರಷ್ಟು ಲಂಚ್ಕೋರರು ಇನ್ಯಾರೂ ಇಲ್ಲ. ಅಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರೆ ಜನರಿಗೆ. ಈ ವಿಚಾರ ನೀವು ಮೇಲಧಿಕಾರಿಗಳಿಗೆ ಗಮನ ಕೊಡಬೇಕು. ನೀವು ಅವ್ರಿಗೆ ಸುದ್ದಿ ಮುಟ್ಟೋ ಥರ ಇದು ಮಾಡಬೇಕಾಗಿ ಇಷ್ಟು ಮಾಡಬೇಕು.